Welcome back to Manjula P S YouTube channel. ಇನ್ನೂ Manjula P S YouTube channel ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರೀ ಇವತ್ತಿನ ದಿನ ಏನೇ ಆಗ್ತೈತಿ ನೋಡ್ತೀನಿ ಅಂತೆ. ಯಾರು ಚಾನಲ್ಗೂ ಹೊಸಬ್ರದಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, videos ನೋಡ್ರಿ. ಬರೀ ಇವತ್ತಿನ ದಿನ ತೋರಿಸ್ಕೊಂಬರ್ತೀನಿ. ಇಲ್ಲಿ ಕಾಟ್ ಐತಲ್ಲ, ತೆಗೆದು ನಾವು ಇಲ್ಲ ಹಾಕೇವಿ. ಯಾಕೆ ಇವತ್ತು ಇಲ್ಲಿ ಸೆಟಪ್ ಚೇಂಜ್ ಮಾಡೇವಂದ್ರೆ, ಈ ಗಾಡಿ ತೆಗೆದು ಈ ಗಾಡಿ ಕಟ್ಟೋದೈತಿ ನಾವು. ಅಂದರೆ ನೋಡ್ರಿ, ಇಲ್ಲಿ ಮಳಿಗೆ ಇದ್ರ ಒಂದು ಸ್ವಲ್ಪ ಬಿದ್ದು ಬಿಟ್ಟೈತೆ, ಅದ್ರ ಸಂಬಂಧ ಈ ಫುಲ್ ಗಾಡಿ ತೆಗೆದು ಹೊಸ ಗಾಡಿ ಕಟ್ಟೋದೈತಿ. ಬರ್ರಿ, ನಿಮ್ಗೆ ಈ ಗಾಡಿ ಕಟ್ಟುತ್ತಾರೆ. ಇವತ್ತು ಸ್ಟಾರ್ಟ್ ಮಾಡ್ಯಾರ ಆಲ್ರೆಡಿ. ಇವ ಒಂದೆರಡು ದಿನ ಇಷ್ಟ ಇರ್ತೈತಿ. ಈಗ ಫುಲ್ ಓಪನ್ ಆಗ್ತೈತಿ. ಓಪನ್ ಆದ್ಮೇಲೆ ತೋರಿಸ್ತೇನಂತ ಬರ್ರಿ. ಓಪನ್ ಮಾಡತ್ತಾರ ನೋಡ್ರಿ ಈಗ ಇದು. ಮೊನ್ನೆ ಬರ್ತಿದ್ದೆ ಅಲ್ರಿ ಚೀಟಿ, ನಾನು ತಿಂಗ್ಳಿಶ್ ಅಂತಿದ್ದು, ಅದು ಇವತ್ತು ಬಂದೈತಿ. ನಮ್ಮ ಮಮ್ಮಿ ಇವತ್ತು ಓಪನ್ ಮಾಡತ್ತಾರ. ಮಮ್ಮಿ ಏನು ಮಾಡತ್ತಿ?
ಇದು ತೆಗ್ಯಾತ.
ಎಲ್ಲ ಕರೆಕ್ಟ್ ಬಂದಾವಿಲ್ಲ ಅಂತ ಚೆಕ್ ಮಾಡತ್ತಾರ ನೋಡ್ರಿ ಇವ್ರು.
ಹ್ಞೂ.
ಒಮ್ಮೆ ಕ್ರಾಸ್ ಚೆಕ್ ಮಾಡ್ಕೊಳತ್ತೀವಿ ರೀ ನಾವು. ಅಲ್ಲಿ ಹೋಗಿ ರೇಷನ್ ತರೋಂಗಿಲ್ಲ, ಚೀಟಿ ಅಷ್ಟೇ ಕಳ್ಸಿರ್ತೀವಿ. ಅದ್ರ ಸಂಬಂಧ ಕ್ರಾಸ್ ಚೆಕ್ ಮಾಡ್ತೇವೆ ನೋಡ್ರಿ ಇವನ್ನೆಲ್ಲ. ನೋಡ್ರಿ, ಈಗ ಇಷ್ಟಕ್ಕೆ ಓಪನ್ ಮಾಡ್ಯಾರ. ಇದನ್ನ ಹೊಸ ಗಾಡಿ ಕಟ್ಬೇಕು, ಯಾಕಂದ್ರೆ ಮಳಿಗೆ ಗಾಡಿ ಬಿದ್ದಿತ್ತು ಅರ್ಧ ಮ್ಯಾಲಿಂದ ಬಿದ್ದಿತ್ತು. ಮ್ಯಾಗಿನ ಫ್ಲೋರ್ ಐತೆ ನಮ್ದು, ಅಲ್ಲಿಂದ ಬಿದ್ದಿತ್ತು. ಅದಕ್ಕೆ ಅದ್ರ ಸಂಬಂಧ ಸಪೋರ್ಟ್ ಇರ್ಲಾರ್ಕಿ ಗಾಡಿನೂ ತೆಗಿಬೇಕಾಗಿತ್ತು. ಅದ್ರ ಸಂಬಂಧ ಗಾಡಿ ತೆಗಿತಾರೆ. ಇವತ್ತಿಲ್ಲ ನಾಳೆ ಒಂದಿನ ಮುಗ್ದು ಬಿಡ್ತೈತಿ. ಅಷ್ಟೇನು ಕೆಲಸ ಇಲ್ಲ. ಬರೀ ಈಗ ಇಷ್ಟು ಆಲ್ರೆಡಿ ಕಟ್ ಮಾಡ್ಸ್ಯಾರ ನೋಡ್ರಿ. ಇಷ್ಟು ಆಲ್ರೆಡಿ ಆಗೈತಿ. ಇವತ್ತೊಂದು ಸ್ವಲ್ಪ ಕಟ್ತಾರಂತ, ಸ್ವಲ್ಪ ಕಟ್ಟಿ ಒಂದು ಸ್ವಲ್ಪ ಬಿಟ್ಟು ನಾಳೆ ಮತ್ತೆ ಫುಲ್ ಗಾಡಿ ಕಟ್ಟಿಸಿ ಮುಗಿಸ್ಬಿಡ್ತಾರಂತ ನೋಡ್ರಿ. ಅಷ್ಟೇನಿಲ್ಲ, ಸ್ವಲ್ಪ ಆಗೈತಿದ್ದೆ ಅಂತ. ಇವತ್ತೇನು ಕೆಲಸ ಮಾಡೋಕ್ಕಾಗತ್ತಿಲ್ಲ, ಏನು ತೋರ್ಸಕ್ಕೂ ಆಗತ್ತಿಲ್ಲ. ಈಗೇನಿಲ್ಲ, ಸುಮ್ಮನೆ ಇದ್ರಾಗ ಕುಂತ್ಬಿಟ್ಟೇವಿ. ನೋಡೋಣಂತ್ರಿ ಸಂಜೆ ತನಕ ಏನೇನು ಆಕೈತಿ ನೋಡ್ಕೊಂತೀರಿ, ಇನ್ನೂ ನಿಮ್ಗೆ ಗೊತ್ತಾಗ್ತೈತಿ. ಬರೀ ನೆಕ್ಸ್ಟ್ ಏನು ಆಕೈತೆ ಅಂತ ತೋರಿಸೋಣಂತ. ನೋಡ್ರಿ, ಎಣ್ಣೆ ಒಳಗೆ ನಾವು ಈ ಸಲ ಫಸ್ಟ್ ಟೈಮ್ ಕುಲ್ಲಾ ತರುನ್ ತಡಿ ಹೆಂಗಿರ್ತೈತಿ ಎಣ್ಣೆ ಅಂತೇಳಿ ನೋಡಾಕ ಎಣ್ಣೆ ತೊಗೊಂಬಂದಿದ್ವಿ. ಅದ್ರೊಳಗೆ ಎಷ್ಟು ತಾಡ ಮಿಕ್ಸ್ ಆಗೈತೆ ನೋಡ್ರಿ. ಅದ್ರ ಸಂಬಂಧ ನಾವು ತರ್ತಿದ್ದಿಲ್ಲ. ತೋರಿಸ್ಮಿ ನೋಡ್ರಿ, ಎಷ್ಟು ತಾಡ ಮಿಕ್ಸ್ ಮಾಡಿರ್ತಾರೆ ನೋಡ್ರಿ. ಕುಲ್ಲ ಎಣ್ಣೆ ಅದಕ್ಕೆ ತರಬಾರ್ದು ನೋಡ್ರಿ. ಅದ್ರ ಸಂಬಂಧ ಈ ಸಲ ಮತ್ತೆ ನಾವು ಡಬ್ಬಿ ತರಿಸ್ತಿದ್ವಿ ವರ್ಷ ವರ್ಷ ಅಲ್ಲ, ಸಾರಿ, ತಿಂಗಳ.
ತಿಂಗಳ.
ಅದ್ರ ಸಂಬಂಧ ಈಗ ವಾಪಸ್ ಮತ್ತು ಡಬ್ಬಿನ ತರಿಸಿದ್ರೆ ಎಷ್ಟೋ ಕೊಂಡಾಗಿತ್ತು ನೋಡ್ರಿ. ಮೀನು ಡಬ್ಬಿ ತೋರಿಸ ನೋಡ್ರಿ, ಇಲ್ಲಿ ಕಾಣತಿರ್ಬೋದು ನಿಮ್ಗೆ.
ಹ್ಞೂ,
ಇಲ್ಲಿ ಇಲ್ಲಿ ಇಲ್ಲ ಕುಂತೈತೆ ನೋಡ್ರಿ, ಇಲ್ಲಿ ತೆಳಗ.
ಹ್ಞೂ.
ಈಗ ಅವ್ರೇನಂತಾರ ಈಗ ಮಟ.
ಎಲ್ಲರೂ ಊಟ ಮಾಡತ್ರ. ನಮ್ಮ ಮಮ್ಮಿ ನೋಡ್ರಿ ಮ್ಯಾಗಿ ತಿನ್ನತ್ತಾಳ ಈಗ. ಬಟ್ ಟೈಮ್ ಎಷ್ಟಾಗೈತೆ ಅಂದ್ರೆ ಒಂದು ಮೂರು ಗಂಟೆ ಆಗೈತಿ. ಅವ್ರಿಗೆ ಈಗ ಟೈಮ್ ಮ್ಯಾಗಿ ತಿನ್ನೋಂಗಾಗೈತಿ. ನಿಮ್ಮ ಮಮ್ಮಿ ನೆಕ್ಸ್ಟ್ ರೌಂಡ್ ಮ್ಯಾಗಿ ಆತ್ರಿ ಈಗ. ಅದೇ ಅನ್ನದ ನೋಡ್ರಿ, ಇಲ್ಲಿ ಚಿತ್ರಾನ್ನ ಐತಿ, ವೈಟ್ ಅನ್ನ ಐತಿ. ಈಗ ಇದನ್ನ ಊಟ ಮಾಡತ್ತಾರ ಅವ್ರು. ಎಷ್ಟೇ ಎಷ್ಟು ದೊಡ್ಡ ತಾಟ್ ತೊಗೊಂಡು ನಿಮ್ಮ ತಾಟಿಲ್ನ
ಇಷ್ಟೇ ಸಾಕು.
ಭಾಳ ದೊಡ್ಡದಾತಲ್ಲ ಅದು.
ಲೈ ಲೈಟಾಗಿ ಊಟ.
ಮೂರು ಗಂಟೆಗೆ ಸಂಡೇ ಇವತ್ತು ಸಂಡೇ ಸ್ಪೆಷಲ್ ಯಾಕೆ ಇನ್ನೂ ಮಾಡಿಲ್ಲ ನೀನು?
ಹ್ಞೂ.
ಯಾವಾಗ ಮಾಡ್ತೀವಿ ಸಂಡೇ ಸ್ಪೆಷಲ್?
ಸಾಯಂಕಾಲ ಇದು ಮನೆ ಕಟ್ಟೋದು ಗೋಡೆ ಬಿದ್ದೈತಿ, ಗೋಡೆ ಕಟ್ಟೋದು ಐತಿ.
ಹ್ಞೂ ಹ್ಞೂ
ಅದಕ್ಕೆ ಕಟ್ಟೋದು ಸಾಯಂಕಾಲ ಮಟ್ಟ ಮುಗಿತೈತಿ.
ಹ್ಞೂ
ಅವಾಗ ಏನಾರು ಸ್ಪೆಷಲ್ ತಂದು ಮಾಡ್ತೇನೆ ಅಡುಗೆ.
ಹ್ಞೂ ಹ್ಞೂ ನಾನ್ ವೆಜ್ ಇವತ್ತು ಇವತ್ತು ಸಂಡೇ ರೀ ನಮ್ಮ ಮನೆ ಒಳಗೆ ನಾನ್ ವೆಜ್.
ಹ್ಞೂ
ನಿಮ್ಮ ಮನೆ ಒಳಗೆ ಯಾರು ನಾನ್ ವೆಜ್ ತಿಂತೀರಿ ತಳ ಕಮೆಂಟ್ ಮಾಡಿರಿ. ಒಬ್ಬರು ಯಾರು ನಾನ್ ವೆಜ್ ನೋಡಂಗಿಲ್ಲ ಏ ಮಾಡಕ್ಕೆ ಹೋಗ್ಬೇಡ್ರಿ, ತಿನ್ನೋನ್ಕರ ಸುಮ್ಮನೆ ಬಿಡ್ರಿ, ಸುಮ್ಮನೆ ಇರ್ರಿ. ಈವ್ನಿಂಗ್ ಆಗೈತಿ, ನಾ ಈವ್ನಿಂಗ್ Vlog ಸ್ಟಾರ್ಟ್ ಮಾಡತ್ತೀನಿ. ನಂಗೆ ಮಧ್ಯಾಹ್ನ ಅಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ಟೆ, ನಂಗೆ ವಾಪಸ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅವರೆಲ್ಲ ಕಟ್ಟಾತಿದ್ರನ ಅದ್ರ ಸಂಬಂಧ ಸ್ಟಾಪ್ ಮಾಡಿದೆ. ಇನ್ನೂ ಫುಲ್ ಮುಗ್ದಿಲ್ರಿ ಅದು, ಇನ್ನೊಂದು ಸ್ವಲ್ಪ ಐತಿ, ಅದು ಇನ್ನೊಂದು ಎರಡು ದಿನ ಹಿಡಿತೈತಿ. ಬರ್ರಿ ಹೇಳ್ತಾನೆ ನಮ್ಮ ಅವ್ರು ಅವ್ರು ಕಟ್ತಾರೆ, ನಮ್ಮ ನಮ್ಮ ಕೆಲಸ ನಾವು ಮಾಡೋಣಂತೆ. ಬರ್ರಿ ಇವಾಗ ಈವ್ನಿಂಗ್ ಆಗೈತಿ, ಈವ್ನಿಂಗ್ನಿಂದ ಏನು ಸ್ಟಾರ್ಟ್ ಆಗೈತಿ, ಏನೇನು ಮಾಡ್ತೀನಿ ನಾನು ಅಂತೇಳಿ ನಾನು ಈವ್ನಿಂಗ್ ಹೆಂಗಿರ್ತೈತಿ ನೋಡ್ಕೊಂಬರ್ತೇನೆ. ಬರ್ರಿ ನೋಡ್ಕೊಂಬರ್ರಿ. ಅದಕ್ಕೆ ನಮ್ಮ ಮಮ್ಮಿ ಸ್ಪೆಷಲ್ ಮಾಡತ್ತಾರೆ ಇವತ್ತು. ನಮ್ಮ ಮನೆ ಒಳಗೆ ಏನೋ ಸ್ಪೆಷಲ್ ಮಾಡತ್ತೀವಿ, ಸಂಡೇ ಸ್ಪೆಷಲ್ ಅಂತ ಮಾಡತ್ತೀವಿ. ಬರ್ರಿ ನಮ್ಮ ಮಮ್ಮಿಗೂ ಕೇಳ್ತೀನಿ, ನಮ್ಮ ಮಮ್ಮಿ ಬಾಯ್ಲಿಂತ್ರ ಹೇಳ್ತೀನಿ ನಾವು ಏನು ಸ್ಪೆಷಲ್ ಮಾಡತ್ತೀವಿ ಸಂಡೇ ಅಂತೇಳಿ. ಮಮ್ಮಿ ಏನು ಮಾಡತ್ತಿ?
ರುಬ್ಬತಾನ್ ತಡ್ರಿ, ರುಬ್ಬುತ್ತೇನೆ ತಡಿ.
ಹ್ಞೂ ರುಬ್ತಿ ಈಗ ಏನು ಮಾಡತ್ತಿ ಹೇಳು ರುಬ್ಬನ್ಸಿ.
ಈಗ ರುಬ್ಬಾಕ ಇದನ್ನ ರೆಡಿ ಮಾಡ್ಕೊತೇನೆ.
ಏನು ಮಾಡತ್ತಿ ಇವತ್ತು ಸಂಡೇ ಅಲ್ಲ?
ಸಂಡೇ ಚಿಕನ್ ಚಿಕನ್ ಮಾಡತ್ತೀನಿ, ಕಬಾಬ್ ಮಾಡತ್ತೀನಿ, ಬಿರಿಯಾನಿ ಮಾಡೇನಿ, ಮತ್ತು ಇದನ್ನ ರಾಗಿ ಮುದ್ದೆ ಮಾಡ್ಬೇಕು, ಮತ್ತು ಚಪಾತಿ ಮಾಡ್ಬೇಕು.
ಹ್ಞೂ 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 ವಾವ್. ಮತ್ತೆ ಹ್ಞೂ ಮತ್ತೆ ರಾಗಿ ಮುದ್ದೆ ಯಾರಿಗ, ಚಪಾತಿ ಯಾರಿಗ?
ಚಪಾತಿ ನಮ್ಮ ಮಗಳಿಗೆ, ಮಗಳು ನನ್ನ ದೊಡ್ಡ ಮಗಳಿಗೆ, ಎರಡನೇ ಮಗಳಿಗೆ
ಹ್ಞೂ ಮಗಳು ಯಾರ? ದೊಡ್ಡ ಮಗಳ ಹೆಸ್ರೇನು? ಎರಡನೇ ಮಗಳ ಹೆಸ್ರೇನು?
ಮಂಜುಳಾ,
ಹಾಂ ಮಂಜು.
ಮಂ ಮಂಜುಳಾ ಸವನೂರ್.
ಹ್ಞೂ
ಮತ್ತು ನಮ್ಮ ಮನೆಯವರಿಗೆ ಚಪಾತಿ, ಇದನ್ನ ರಾಗಿ ಮುದ್ದೆ.
ಹ್ಞೂ ನಿನಗೆ
ನನಗೆ ಯಾವುದು ನಡೀತದೆ.
ಎಲ್ಲ ಅರ್ಧ ಅರ್ಧನ ನೀ ಮಾಡಿ ಮಾಡ ತಿನ್ನೋಣಂತ. ಬರೀ ಇವತ್ತು ಸಂಡೇ ಹೆಂಗಾದ್ರು ಮಮ್ಮಿ ಸ್ಪೆಷಲ್ ಮಸ್ತ್ ಸ್ಪೆಷಲಾಗಿ ಮಾಡತ್ತಾರೆ, ನಾವು ತಿನ್ನೋಣಂತ. ಊಟಕ್ಕೆ ಏನೇನೈತಿ ಊಟದಿಂದಾಗೂ ತೋರಿಸ್ತೀನಿ. ಅವ್ರು ಅಡ್ಗೆ ಮಸ್ತ್ ಮಾಡ್ತಾರ್ರಿ. ಹ್ಞೂ ಅಡುಗೆ ಅಂದ್ರೆ ಅವ್ರು ಒಮ್ಮೆ ಯಾರು ನವಲ್ಗುಂದಾಗ ಇದ್ದಾರೆ ನನ್ನ ಫ್ರೆಂಡ್ಸ್ ಇದ್ದವ್ರು, ನಂಗೆ ಏನಾರು ಗೊತ್ತಿರೋರು ಬೇಕಂದ್ರೆ ಬರ್ರಿ ನಮ್ಮ ಮನೆಗೆ, ಮಾಡಿಸ್ಕೊಡ್ತೀನಂತೆ. ನಮ್ಮ ಮಮ್ಮಿ ಮಸ್ತ್ ಮಾಡ್ತಾಳೆ, ಹೆಂಗೆ ತಿಂದವ್ರಿಗೂ ಗೊತ್ತಿರ್ತೈತಿ. ಬರ್ರಿ ಈಗ ಊಟ ಮಾಡೋ ಮುಂದಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಏನೇನು ಆಕೈತೆ ಅಂತ ತೋರಿಸ್ಕೊಂಬರ್ತೀನಂತ ಬರ್ರಿ ನೋಡೋಣ. ಈಗ ಊಟ ಮಾಡೋ ಟೈಮ್ ಆಗೈತಿ. ನಮ್ಮ ಮಮ್ಮಿ ಏನೇನು ಸ್ಪೆಷಲ್ ಮಾಡೋಣ ಅಂತ ಆಗೇಲ್ಲ ಹೇಳಿದೆಲ್ಲ, ಈಗ ತೋರಿಸ್ತೀನಿ ಬರ್ರಿ ಏನೇನು ಮಾಡ್ತಾರ ಅಂತ ಕೇಳೋಣಂತೆ. ನೀ ಏನು ಮಾಡಿ?
ಚಿಕನ್ ಸಾರು, ಕಬಾಬ್, ಚಪಾತಿ, ರಾಗಿ ಮುದ್ದೆ,
ಚಪಾತಿ, ಚಿಕನ್ ಸಾರು ಇದು ಚಪಾತಿ, ಆಮೇಲೆ ಕಬಾಬ್ ರೆಡಿ ಆಗ್ಯಾವ ಇಲ್ಲಿ, ಆಮೇಲೆ ಈ ರಾಗಿ ಇದು ಬಿರಿಯಾನಿ.
ಬಿರಿಯಾನಿ
ನಾವು ಉಂಡೆ ಕಟ್ಟಾಕ ಬರೋಂಗಿಲ್ಲ ರೀ, ಅದ್ರ ಸಂಬಂಧ ಹಿಂಗೆ ಮಾಡಿ ತಿನ್ನೋದು.
ಬಿರಿಯಾನಿ ಬಿರಿಯಾನಿ.
ಎಲ್ಲೈತಿ ಬಿರಿಯಾನಿ? ಇಲ್ಲಿ ಬಿರಿಯಾನಿ ಐತೆ ನೋಡ್ರಿ, ಮಸ್ತ್ ಬಿರಿಯಾನಿ ಆಗೈತಿ. ಇವತ್ತು ಊಟ ಮಾಡ್ಬೇಕು ನಾವೀಗ. ಊಟ ಕುಂದ್ರಾತೇವಿ. ಬರೀ ಊಟದೊಳಗೆ ಇನ್ನೂ ತಾಟ್ ಒಳಗೆ ಸರ್ವ್ ಮಾಡ್ಕೊಂಡು ಕೂಡ ಹೆಂಗೆ ಕಾಣ್ತೈತೆ ಅಂತ ತೋರಿಸ್ತೇನೆ ಅಂತ ಬರ್ರಿ ನೋಡ್ಕೊಂತೀರಿ, ಗೊತ್ತಾಗ್ತೈತಿ ನಿಮ್ಗೆ. ಅಲ್ಲಿ ಸರ್ವ್ ಮಮ್ಮಿ ಮಾಡಿಕೊಡತ್ತಾರಿ. ನನ್ನ ಪ್ಲೇಟ್ ಇಷ್ಟ, ನಂಗೆ ಕಬಾಬ್ ಇಷ್ಟ ಅಕ್ಕ, ಅದಕ್ಕೆ ನಾನು ಆ ಕಬಾಬ್ ತೊಗೊಂಡೇನಿ. ಬರೀ ಈಗ ಊಟ ಮಾಡೋಣಂತ, ಊಟ ಮಾಡೋಣ ಸಿಗ್ತೇನಂತ. ಐತೆ ನೋಡ್ರಿ ಕಬಾಬ್, ಒಂದು ಚಪಾತಿ, ಒಂದು ಸ್ವಲ್ಪ ಸಾರು, ಇಷ್ಟು ಊಟ ಮಾಡೋಣಂತ ಬರ್ರಿ. ನೆಕ್ಸ್ಟ್ ರೈಸ್ ಹಾಕೊತೀನಿ, ರೈಸ್ನ ತೋರಿಸ್ತೀನಿ ಅಂತ. ಯಾರಿಗೆ ನಾನ್ ವೆಜ್ ಇಷ್ಟ ಅಂತ ತೆಳಗೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ಸ್ ಹಾಕ್ರಿ. ಬರೀ ಊಟ ಮಾಡೋಣಂತ, ಊಟ ಮಾಡಿ ಸಿಗ್ತೇನಂತ. ನಮ್ದು ಇದ್ರ ಟೇಸ್ಟ್ ಹೇಳ್ತೇನೆ ರೀ, ಟೇಸ್ಟ್ನ ಹೇಳ್ತೇನೆ ಇದ್ರ ಬಗ್ಗೆ ನಿಮ್ಗೆ ನೋಡ್ಕೊಂತೀರಿ, ಗೊತ್ತಾಗೈತಿ ಇದ್ರ ಟೇಸ್ಟ್ ನಾನು ಹೆಂಗಿರ್ತೈತೆ ಅಂತ ಹೇಳ್ತೇನೆ ಅಂತ ನಿಮ್ಗೆ. ಈಗ ಊಟ ಮಾಡೋಣಂತ ನೋಡ್ಕೊಂತೀರಿ, ಟೇಸ್ಟ್ ಹೇಳ್ತೀನಿ. ಬಾಯಿ ಒಳಗೆ ನೀರು ಬರತ್ತಾವ, ತಡೀರಿ ಸ್ವಲ್ಪ ತಿಂತೇನೆ.
ಬರ್ರಿ ಊಟ ಮಾಡೋಣಂತ.
ಡ್ಯಾನ್ಸ್ ಅಂದ್ರೆ ಭಾರಿ ಇಷ್ಟ ಅಷ್ಟೇ, ಅವಾಗಿಂದಾನು ಇಷ್ಟ ಡ್ಯಾನ್ಸ್ ಅಂದ್ರೆ.
ಮಸ್ತಾಗೈತ್ರಿ ಕಬಾಬ್. ಒಂದು ಟೇಸ್ಟ್ ಮಾಡ್ತೇನೆ. ಕಬಾಬ್ ನಾನೇ ಮಾಡೇನಿ, ಟೇಸ್ಟ್ ಮಸ್ತಾಗೈತೆ ನೋಡ್ರಿ. ಬರೀ ಊಟ ಮಾಡಿಸ್ ಮುಗಿಸ್ಕೊಂಡು ಸಿಗ್ತೇನಂತ ನಿಮ್ಗೆ. ಮಸ್ತ್ ಊಟ ಆತು ನೋಡ್ರಿ. ಊಟ ಮಾಡ್ಕೊಂಡು ಬಂದೆ ನಾನು. ನನ್ನ ಮುಖದ ಮ್ಯಾಗಿನ ಖುಷಿ ನೋಡಿನ ಗೊತ್ತಾಗಿರ್ಬೋದು ನನ್ನ ಊಟ ಎಷ್ಟು ಮಸ್ತ್ ಆಗಿತ್ತು ಅಂತೇಳಿ. ಕರಿಗ್ಲು ಮಸ್ತಾಗಿತ್ತು ಊಟ. ಈಗ ಊಟ ಎಲ್ಲ ಮುಗಿಸ್ಕೊಂಡೆ. ಉತ್ತರ ಕರ್ನಾಟಕ ಸೈಡ್ ಯಾರಾದ್ರೂ ಅವ್ರಿಗೆಲ್ಲ ಗೊತ್ತೇ ಇರ್ತೈತಿ, ಊಟ ಆದ್ಮೇಲೆ ನಮ್ಗೆ ಬೇಕಾಗಿರೋದು ಫಸ್ಟ್ ಅಡಿಕೆಯಲ್ಲಿ ಏನು. ಅದಕ್ಕೆ ಒಂದು ಸ್ವಲ್ಪ ಅಡಿಕೆಯಲ್ಲಿ ತಿಂತೇನಂತ. ಅಡಿಕೆಯಲ್ಲಿ ತಿಂದ್ರೆ ಸ್ವಲ್ಪ ಊಟ ಪಚಿನ ಆಕೈತಿ. ಆಮೇಲೆ ಚಿಕನೂ ಹೊಟ್ಟೆಗಿನ ಚಿಕನ್ ಕರಗ್ತೈತಿ ಅಲ್ರಿ. ವೆಜ್ ನಾನ್ ವೆಜ್ ಯಾರು ತಿಂತೀರಿ ನೋಡು, ಅವರು ಚಿಕನ್ ಅಥವಾ ಮಟನ್ ಏನೋ ನಾನ್ ವೆಜ್ ತಿಂದಮೇಲೆ ಅಡಿಕೆಲಿ ತಿನ್ನಿರಿ. ಹಂಗಂದ್ರೆ ಅದು ಒಂದು ಸ್ವಲ್ಪ ಜೀರ್ಣ ಆಕೈತಿ, ಆಮೇಲೆ ಬಾಯಿ ಸ್ಮೆಲ್ ಬರೋಂಗಿಲ್ಲ. ಅದ್ರ ಸಂಬಂಧ ನಾನು ಅಡಿಕೆಯಲ್ಲಿ ತಿಂತೇನಂತ. ಬರೀ ಅಡಿಕೆಲಿ ತಿನ್ನೋಣಂತ. Vlog ಏನಾರು ನಿಮ್ಗೆ ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Manjula P S YouTube channel ಅಂತೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ನಿಮ್ದು ಎಲ್ಲಾರ್ದು ಸಪೋರ್ಟ್ ನಂಗೆ ಬೇಕು. ಬರ್ರಿ ನೆಕ್ಸ್ಟ್ vlog ಯಾವ ಥರ ಬೇಕಂತ ತಳಗೆ ನಂಗೆ ಕಮೆಂಟ್ ಮಾಡಿರಿ. ನನ್ನ ಕಡೆ ಎಷ್ಟಾಗೈತೆ ಅಷ್ಟು ಎಫರ್ಟ್ ಹಾಕಿ ನಾನು vlog ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬರ್ರಿ ಮುಂದಿನ ದಿನ ಏನಾಗ್ತದೆ ನೋಡೋಣ.